Hello everyone, welcome to Raksha Bhushan YouTube channel. ಈ ವಿಡಿಯೋವನ್ನು ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ.
ನಮಃ. ಪ್ರಥಮತಃ ಕ್ಷೇತ್ರಪಾಲಕ ನಾಗೇಶ್ವರನನ್ನ ನನ್ನ ಹೃದಯ ಮಂದಿರದಲ್ಲಿ ಸ್ಮರಣೆ ಮಾಡುತ್ತಾ, ಹಾಗೆ ಜಗದಾಂಬಿಕೆ ಪಾರ್ವತಾದೇವಿಯನ್ನ ಮನಸ್ಪೂರ್ವಕವಾಗಿ ನಮನವನ್ನ ಇಟ್ಟು, ಕ್ಷೇತ್ರದ ಅಧಿಪತಿಯಾಗಿರ್ತಕ್ಕಂಥ ನಾಗೇಶ್ವರ ಸ್ವಾಮಿ ಉದ್ಭವ ಮೂರ್ತಿ, ಜೊತೆಯಲ್ಲಿ ಜ್ಯೋತಿರ್ಲಿಂಗನೂ ಕೂಡ ಹೌದು. ನಮ್ಮ ಕ್ಷೇತ್ರದಲ್ಲಿ ಪಂಚಲಿಂಗಗಳು ಇದ್ದು, ಆ ಪಂಚಲಿಂಗಗಳಿಗೂ ಯಾವಕ್ಕೂ ಕೂಡ ಹಸ್ತಬಂಧನದಲ್ಲಿ ಬಂಧಿಸಿರುವುದಿಲ್ಲ. ಸ್ವಾಮಿ ಉದ್ಭವ ಮೂರ್ತಿ ಆಗಿರೋದ್ರಿಂದ ಯಾವುದೇ ಬಂಧನಗಳಿಲ್ಲ. ಸಂಪೂರ್ಣವಾದಂತ ಅಭಿಷೇಕ ಪ್ರಿಯ ಈ ಜ್ಯೋತಿರ್ಲಿಂಗು ನಾಗೇಶ್ವರ ಸ್ವಾಮಿ. ನಾವ್ ಇನ್ನೊಂದು ವೈಶಿಷ್ಟ್ಯ ಏನ್ ಕಾಣ್ಬೋದು ಅಂದ್ರೆ, ಸ್ವಾಮಿಯನ್ನ ಜಮದಗ್ನಿ ಮಹರ್ಷಿಗಳು ತಪೋಕ್ಷೇತ್ರ ಜೊತೆಯಲ್ಲಿ ಅವರು ಉದ್ಭವ ಆಗಿರ್ತಕ್ಕಂಥ ಭಗವಂತನನ್ನ ಅಭಿಷೇಕ ಮಾಡಿ ಅವರ ಪೂಜಾ ಫಲವನ್ನ, ತಪಸ್ಸಿನ ಫಲವನ್ನ ಸ್ವಾಮಿಯಲ್ಲಿ ಲೀನ ಮಾಡಿದ್ರು ಅನ್ನೋ ಒಂದು ಪ್ರತೀತಿ ನಮ್ಮ ಪೂರ್ವಜರಿಂದಲೂ ಕೂಡ ಅದು ತಿಳಿದು ಬಂದಿದೆ. ಜೊತೆಯಲ್ಲಿ ಸಾಮಾನ್ಯವಾಗಿ ಯಾವುದೇ ಒಂದು ಶಿವನ ದೇವಸ್ಥಾನಕ್ಕೆ ಹೋದಾಗಲೂ ಕೂಡ ನಂದೀಶ್ವರನನ್ನ ಎದುರಾಗಿಟ್ಟಿರ್ತಾರೆ. ಆದ್ರೆ ಇಲ್ಲಿ ನಾವು ನೋಡ್ಬೋದು, ನಂದೀಶ್ವರನನ್ನ ಎಡಭಾಗಕ್ಕೆ, ನಂದಿ ಸ್ತಂಭವನ್ನ ಬಲಭಾಗಕ್ಕೆ ಇಟ್ಟಿದ್ದಾರೆ. ಸ್ವಾಮಿಯ ದೃಷ್ಟಿ ನೇರವಾಗಿ ಸೂರ್ಯನಿಗೆ ಬೀಳ್ತಕ್ಕಂಥದ್ದು. ಸೂರ್ಯ ರಶ್ಮಿ ಭಗವಂತನಿಗೆ ಲೀನವಾಗ್ತಾ ಹೋಗುತ್ತೆ. ಪ್ರತಿ ವರ್ಷದ ಚೈತ್ರ ಮಾಸದ ಪರ್ಯಂತ ಪೂರ್ಣವಾಗಿ ಸ್ವಾಮಿ ದರ್ಶನ ಆಗುತ್ತೆ ಸೂರ್ಯರಶ್ಮಿ. ಜೊತೆಯಲ್ಲಿ ಈ ಕ್ಷೇತ್ರದ ದೇವಸ್ಥಾನವನ್ನ ಮೊದಲು ಪ್ರಾರಂಭ ಮಾಡಿದವರು ತಲಕಾಡಿನ ಗಂಗರು. ಆ ಗಂಗರ ಕಾಲದಲ್ಲಿ ದೇವಸ್ಥಾನ ನಿರ್ಮಾಣವಾಯಿತು ಅನ್ನೋ ಪ್ರತೀತಿ. ಮತ್ತೆ ಅವರ ಲಾಂಛನಗಳನ್ನು ಕೂಡ ದೇವಸ್ಥಾನದ ಹೊರಭಾಗದಲ್ಲಿ ನಾವು ಕಾಣಬಹುದು. ಜೊತೆಯಲ್ಲಿ ಇಲ್ಲಿ ನವಿಲು ಮತ್ತು ನಾಗರಾವು ಪರಸ್ಪರ ಸ್ನೇಹದಿಂದ ಇದ್ದು, ಆ ಪ್ರತೀಕವಾಗಿ ಉರುಗ ಮಯೂರಪುರ ಅಂತ ಹೇಳಿ ಈ ದೇವಸ್ಥಾನದ ಇತಿಹಾಸ ಪೂರ್ವಕವಾದಂತ ಹೆಸರು. ಉರುಗ ಅಂದ್ರೆ ನಾಗರಾವು, ಮಯೂರ ಅಂದ್ರೆ ನವಿಲು. ಹಾಗೆ ಅದನ್ನ ಇವತ್ತಿನ ಕನ್ನಡದಲ್ಲಿ ನಾಗರನವಿಲೆ, ನಾಗೇಶ್ವರ ಸ್ವಾಮಿ ಅಂತಲೇ ಹೆಸರು ಪ್ರಚಲಿತದಲ್ಲಿ. ಜೊತೆಯಲ್ಲಿ ಇಲ್ಲಿ ನಾವು ಕಾಣ್ಬೋದು, ವಾಸುಕಿ ವಾಸಕನ ಪತ್ನಿ ಋತ್ಬಿ ಅಂತ ಹೇಳಿ ಆ ದೇವಿಯ ಒಂದು ಸಮ್ಮಿಲನವನ್ನ, ಶಿವಪಾರ್ವತಿಯರ ಮಿಲನ ಯಾವ ರೀತಿ ಇರುತ್ತೋ ಅದೇ ರೀತಿಯಾಗಿರ್ತಕ್ಕಂಥ ನಾಗರಾಜನ ಪತ್ನಿಯನ್ನ ನಾವು ಕಾಣ್ಬೋದು. ಪ್ರಧಾನವಾಗಿ ವಾಸುಕಿಯನ್ನು ತಗೊಂಡಾಗ ಮಹಾ ವಿಶೇಷಿತವಾದಂತ ಮೊದಲ ಸರ್ಪ ಅಂತ ಹೇಳಿ ಹೇಳ್ತಾ ಹೋಗುತ್ತೆ. ಅಲ್ಲಿ ಅನಂತ, ಪದ್ಮನಾಭ ಮತ್ತೆ ಕಾರ್ಕೋಟಕ, ಧನಂಜಯ ಅಂತ ಹೇಳಿ ಅಷ್ಟದ ನಾಗಗಳು ಬರ್ತವೆ. ಅದರಲ್ಲಿ ವಾಸುಕಿ ಪ್ರಧಾನವಾಗಿ ಕಾಣ್ತಾರೆ. ಅವರೇ ಇವ್ರನ್ನ ನಾವು ಇಲ್ಲಿ ಕಾಣ್ಬೋದು. ಅವರು ವಾಸುಕಿ ಬಲಭಾಗದಲ್ಲಿ, ಎಡಭಾಗದಲ್ಲಿ ವಾಸುಕಿಯ ಪತ್ನಿ ಋತ್ಬಿ ಅಂತೇಳಿ ಅವ್ರನ್ನ ನಾವು ನೋಡ್ಬೋದಾಗಿದೆ. ಮತ್ತೆ ತಲಕಾಡಿನ ಗಂಗರು ಈ ಪೂಜೆ ದೇವಸ್ಥಾನದ ಇತಿಹಾಸವನ್ನ ಕೈಬಿಟ್ಟ ಕಾರಣದಲ್ಲಿ ಅವರ ಪ್ರತೀಕವಾಗಿರ್ತಕ್ಕಂಥ ಗಂಗರ ರಾಜ ಕೃಷ್ಣರಾಜ ಮತ್ತೆ ಕೃಷ್ಣರಾಜನ ಪತ್ನಿಯನ್ನ ನಾವಿಲ್ಲಿ ಕಾಣ್ತಾ ಹೋಗ್ತೀವಿ.
ಜೊತೆಯಲ್ಲಿ ಈ ದೇವಸ್ಥಾನವನ್ನ ಅರ್ಧ ಭಾಗದಲ್ಲಿ ನಿಲ್ಲಿಸಿ ಅವ್ರಿಗೆ ಮುಂದೆ ಹೋಗಕ್ಕಾಗ್ಲಿಲ್ಲ, ಹಾಗೆ ನಿಲ್ಲಿಸಿದ್ರು. ಅದಾದ್ಮೇಲೆ ಬಂದಂತ ಇಲ್ಲಿಯ ರಾಜವಂಶಸ್ಥರು ಹೊಯ್ಸಳರು. ಹೊಯ್ಸಳರ ಬಿಟ್ಟಿದೇವ ಅಂತ ಹೇಳಿ ಆ ರಾಜನ ದಂಡನಾಯಕ ಗಂಗರಾಜ ಅಂತ ಹೇಳಿ ಆತನ ಪರಮ ಆಪ್ತ ಸ್ನೇಹಿತ ನಾಗಾರ್ಜುನ ಅಂತಕ್ಕಂಥ ಪಾಳೆಗಾರನ ಒಂದು ಆಳ್ವಿಕೆಗೆ ಸಿಕ್ತು. ಆ ಪ್ರತೀಕವಾಗಿ ಇಲ್ಲಿ ಚನ್ನಕೇಶವನನ್ನ ಸ್ಥಾಪನೆ ಮಾಡಿದ್ರು. ಇದು ವೈಶಿಷ್ಟ್ಯಪೂರ್ಣವಾಗಿ ನಾವು ಕಾಣ್ತಾ ಹೋಗ್ತೀವಿ. ಇನ್ನ ಇಲ್ಲಿ ಹೊರಭಾಗದಲ್ಲಿ ಬಂದ್ರೆ ನಂದಿ ಸ್ತಂಭವನ್ನ ಬಲಭಾಗಕ್ಕೆ ವಿಸರ್ಜನೆ ಮಾಡಿರೋದ್ರಿಂದ ನೇರವಾಗಿ ಅರಳಿ ಮರ ಇವೆಲ್ಲ ಕೂಡ ನಮ್ಗೆ ಜಾಸ್ತಿ ಆಕ್ಸಿಜನ್ ಕೊಡ್ತಕ್ಕಂಥ ವೈಶಿಷ್ಟ್ಯವನ್ನ ನಾವು ಕಾಣ್ತಾ ಹೋಗ್ತೀವಿ ಪೂರ್ಣವಾಗಿ. ಮತ್ತೆ ಪೂರ್ವ ಕಾಲದಿಂದಲೂ ಕೂಡ ಸರ್ಪದೋಷಕ್ಕೆ ಪ್ರಧಾನ ಕ್ಷೇತ್ರ ಆಗಿರೋದ್ರಿಂದಲೂ ಇಲ್ಲಿ ನಾಗರಿಕಲ್ಲುಗಳನ್ನ ಸ್ಥಾಪನೆ ಮಾಡ್ತಾ ಬಂದ್ರು ಪೂರ್ವಜರು. ತುಂಬಾ ಇತಿಹಾಸಗಳನ್ನ ನಾವು ಹೇಳ್ಬೇಕಾಗತ್ತೆ. ಇಲ್ಲಿ ಇತಿಹಾಸದ ಪ್ರಕಾರ 6ನೇ ಇಸ್ವಿಯ ಶತಮಾನದಲ್ಲಿ ಮಾಘ ಮಾಸದಲ್ಲಿ ಪೂಜೆ ಮೊದಲುಗೊಳ್ತು ಅಂತ ಹೇಳ್ತಾರೆ. ಮಾಘ ಮಾಸ ಮತ್ತೆ ಕಾರ್ತೀಕ ಮಾಸಗಳನ್ನ ವೈಶಿಷ್ಟ್ಯವಾಗಿ ಕಾಣಬಹುದು. ಅಲ್ಲಿ ಇತಿಹಾಸವನ್ನ ಹೇಳ್ತಕ್ಕಂಥ ಶಾಸನ ಇದನ್ನ ನಾವು ತಗೊಂತ ಹೋಗ್ತೀವಿ. ಅದಾದ್ಮೇಲೆ ಪ್ರತಿ ಒಂದು ವಿಚಾರಗಳು ಕೂಡ ಇಲ್ಲೇ ನಾಗರಿಕಲ್ನ ನಾವು ನೋಡ್ತಾ ಹೋಗ್ತೀವಿ. ಆ ನಾಗರಿಕಲ್ಲು ಸಂತಾನಕ್ಕೆ, ವಿದ್ಯೆಗೆ, ಮತ್ತೆ ಆರೋಗ್ಯ ಸ್ಥಿತಿನಲ್ಲಿ ಸಮಸ್ಯೆಗಳಿದ್ರೆ, ಮತ್ತೆ ಆ ವ್ಯವಹಾರಗಳಲ್ಲಿ ತುಂಬಾ ಕುಂಠಿತವಾದಂಥ ವಿಚಾರಗಳಿದ್ರೆ ಇಲ್ಲಿ ನಾಗರಿಕಲ್ಲುಗಳನ್ನ ಸ್ಥಾಪನೆ ಮಾಡ್ತಾ ಹೋಗ್ತಾ ಇದ್ರು ಹಿಂದಿನ ಪೂರ್ವಜರು ಕೂಡ. ಅದೇ ರೀತಿ ಇಲ್ಲಿ ಬರ್ತಾ ಬರ್ತಾ ಈ ಕ್ಷೇತ್ರದ ಆಧಿಪತ್ಯವನ್ನ ಒಂದು ವಾಸ್ತು ರೀತಿಯಾಗಿ ರಚನೆ ಮಾಡಿದ್ರು. ಇವತ್ತು ನಾವು ಎಲ್ಲೇ ಮನೆ ಕಟ್ಟಬೇಕಾದ್ರೆ ಈಶಾನ್ಯ ಮೂಲೆಯಲ್ಲಿ ಬಾವಿಯನ್ನು ತೆಗೆಸಿ ಅಥವಾ ಬೋರನ್ನು ಕೊರೆಸಿ ಅಂತ ಹೇಳ್ತಾರೆ. ಅವತ್ತಿನ ಕಾಲದಲ್ಲೂ ದೇವಸ್ಥಾನದ ಇತಿಹಾಸದಲ್ಲೂ ಕೂಡ ಆ ಒಂದು ವಾಸ್ತವನ್ನ ನಿರ್ಮಾಣ ಮಾಡ್ತಾ ಇದ್ರು. ಅಲ್ಲಿ ನಾವು ಇವಾಗ ಏನು ಮಜ್ಜನ ಬಾವಿ ಅಂತ ಇದೆಯೋ ಆ ಮಜ್ಜನ ಬಾವಿನ ಪೂರ್ವ ಈಶಾನ್ಯದಲ್ಲಿ ಆ ಮಜ್ಜನ ಬಾವಿಯನ್ನು ಇಟ್ರು. ಜೊತೆಯಲ್ಲಿ ಶಿವನ ಪ್ರಮಥಗಣರಲ್ಲಿ ಚಂಡಿಕೇಶ್ವರ ಅಂತ ಹೇಳಿ ತಗೊಂತೀವಿ. ಆ ಚಂಡಿಕೇಶ್ವರ ಅಂದ್ರೆ ರಾಕ್ಷಸರಗಳನ್ನ ಸಂಹಾರ ಮಾಡ್ತಕ್ಕಂಥ ವಿಶೇಷ ಶಕ್ತಿ ಉಳ್ಳವರು. ಅವ್ರನ್ನ ನಾವಿಲ್ಲಿ ಕಾಣ್ಬೋದು. ಶಿವನ ಧಾರಾಭಿಷೇಕವಾದಂತ ಜಲವನ್ನ ಸಂರಕ್ಷಣೆ ಮಾಡಿಕೊಂಡು ದುಷ್ಟರನ್ನ ನಿಗ್ರಹ ಮಾಡ್ತಕ್ಕಂಥ ಶಕ್ತಿ ಇಲ್ಲಿ ಚಂಡಿಕೇಶ್ವರನ ಹತ್ರ ನಾವು ಕಾಣ್ಬೋದು. ಅದು ವೈಶಿಷ್ಟ್ಯಪೂರ್ಣವಾಗಿ ಬಂದಾಗ ಇಲ್ಲಿ ಜಗದಾಂಬೆ ಪಾರ್ವತಾದೇವಿ ಆ ದೇವಸ್ಥಾನವನ್ನ ವಿಶೇಷವಾಗಿ, ಯಾಕಂದ್ರೆ ಇಲ್ಲಿ ನವಿಲು ಮತ್ತು ನಾಗರಾವು ಪರಸ್ಪರ ಸ್ನೇಹದಿಂದ ಇದ್ದು ಅಂತ ಅಂದ ಕಾರಣದಲ್ಲಿ ಇದು ಸರ್ಪಕ್ಷೇತ್ರವಾಗಿ ಪ್ರಧಾನವಾಗಿ ರೂಪುಗೊಳ್ತು. ತದನಂತರ ಈ ಸರ್ಪದೋಷ ನಿವಾರಣೆಗೋಸ್ಕರ ನಾಗ ಪ್ರತಿಷ್ಠಾಪನೆ, ಆಶ್ಲೇಷ ಪೂಜೆ ವಿಶೇಷವಾಗಿ ಮಾಡ್ತಾ ಹೋಗ್ತೀವಿ. ಆಶ್ಲೇಷ ಪೂಜೆಯಲ್ಲಿ ನವಗ್ರಹಗಳ ಶಾಂತಿ ಜೊತೆಯಲ್ಲಿ ಉಮಾಮಹೇಶ್ವರ ಕಲಶ ಸ್ಥಾಪನೆ, ಸರ್ಪಗಳಿಗೆ ಪಂಚಾಮೃತ ಅಭಿಷೇಕ ಪೂಜೆ ಸೇವೆಗಳು ನಡೀತಾ ಹೋಗುತ್ತೆ. ಅದು ವೈಶಿಷ್ಟ್ಯಪೂರ್ಣವಾಗಿರುತ್ತೆ. ತದನಂತರ ನವಗ್ರಹ ಪೂಜೆ ಪ್ರದಕ್ಷಿಣೆಯನ್ನು ಮಾಡಿಸಿ ಅರಳಿ ಮರದ ಹತ್ರ ಅವಕ್ಕೆ ಅನ್ನ ಬಲಿ ಪ್ರದಾನ ಅಂದ್ರೆ ಅರ್ಶಿನ ದಾನವನ್ನ ಆ ಸರ್ಪಗಳಿಗೆ ನೀಡಿ ಅದನ್ನು ಪ್ರದಕ್ಷಿಣೆ ಮಾಡಿ ನೀರು ಬಿಡಿಸ್ತಕ್ಕಂಥ ಒಂದು ಪದ್ಧತಿ. ನೀರು ಬಿಡಿಸಿದ ಮೇಲೆ ಅದನ್ನ ಪವಿತ್ರ ಏನು ಮಜ್ಜನ ಬಾವಿ ಅಂತ ಹೇಳ್ತೀವೋ ಅಲ್ಲಿ ಪೂರ್ಣವಾಗಿ ನೀರನ್ನು ಹಾಕಿಸಿ, ಆ ನೀರನ್ನ ಹಾಕಿದ ಮೇಲೆ ಮಡಿ ಬಟ್ಟೆಯನ್ನು ಉಟ್ಕೊಂಡು ಭಗವಂತನನ್ನ ಸಂಪ್ರಾರ್ಥನೆ ಮಾಡ್ತಾರೆ. ಸಂಕಲ್ಪ ರೂಢರಾಗಿ ಆ ಫಲಗಳು ಅವರವರ ಫಲಕ್ಕೆ ಅನುಸಾರವಾದಂಥ ಫಲವನ್ನ ಭಗವಂತ ಕೊಡ್ತಾ ಹೋಗ್ತಾರೆ. ಹಾಗೆ ವೈಶಿಷ್ಟ್ಯಪೂರ್ಣವಾಗಿ ತಗೊಂಡಾಗ ಇಲ್ಲಿ ಅಮ್ಮನವರು ಪಾರ್ವತಮ್ಮನವ್ರಿಗೆ ಚತುರ್ಭುಜೆ, 4 ಭುಜಗಳು, ಕಮಲ ಹಸ್ತೆ, 2 ಕೈನಲ್ಲಿ ಕಮಲಗಳನ್ನ, ಇನ್ನೊಂದರಲ್ಲಿ ವರದಹಸ್ತ ಮತ್ತೆ ಅಭಯ ಹಸ್ತವನ್ನ ನಾವು ಕಾಣಬಹುದು. ಇಲ್ಲಿ ಬನ್ನಿ ನೋಡಿ, ಇಲ್ಲಿ ಮೇಲೆ ಬಲಗೈಯ ಮೇಲೆ ಇಟ್ಟಿರ್ತಕ್ಕಂಥದ್ದು ವರದಹಸ್ತ, ಬಲಗೈ ಮೇಲೆ ಇದೆ ಅದು ವರದಹಸ್ತ. ಕೆಳಗಡೆ ಎಡಭಾಗದಲ್ಲಿರ್ತಕ್ಕಂಥದ್ದು ಕೈ ಅಭಯ ಹಸ್ತ, ಈ ರೀತಿಯಾಗಿ ಬರ್ತಾ ಹೋಗುತ್ತೆ. ಇನ್ನ ಮೇಲಿರ್ತಕ್ಕಂಥ ಎರಡು ಕೈಗಳಲ್ಲೂ ಕೂಡ ಅದು ಕಮಲಗಳಿದೆ. ಕಮಲ ಅಂದ್ರೆ ಇಡೀ ಕೌಟುಂಬಿಕ ಜೀವನದಲ್ಲಿ ಕಷ್ಟ ಸುಖಗಳು ಏನ್ ಬರ್ತಾವೋ ಅದನ್ನೆಲ್ಲ ಪರಿಪೂರ್ಣವಾಗಿ ತುಂಬಿರ್ತಕ್ಕಂಥ ಮಹಾಕಮಲ. ಆ ಕಮಲವನ್ನ ಇಟ್ಟಿರ್ತಕ್ಕಂಥವಳು ಜಗದಾಂಬೆ ಪಾರ್ವತಾದೇವಿ. ಅದಕ್ಕೆ ಕದಂಬ ವನವಾಸಿನಿ ಅಂತಲೂ ಕೂಡ ನಾವು ಕರೀತಾ ಹೋಗ್ತೀವಿ ವೈಶಿಷ್ಟ್ಯಪೂರ್ಣವಾಗಿ. ನಂತರ ಈ ದೇವಿಯನ್ನು ನಾವು ಪ್ರಾರ್ಥನೆ ಮಾಡಿದ್ರೆ ಕಲ್ಯಾಣ ಯೋಗ ಮತ್ತೆ ಹೆಣ್ಮಕ್ಳಲ್ಲಿ ಋತುಮತಿ ವ್ಯತ್ಯಾಸಗಳಾಗಿದ್ರು ಕೂಡ ಆ ಸೇವೆ ಇಲ್ಲಿ ಭಗವಂತನ ಹತ್ರ ಪೂಜೆ ಮಾಡಿಸೋದ್ರಿಂದ ಅಮ್ಮನವರಿಗೆ ಕುಂಕುಮಾರ್ಚನೆ ಮತ್ತೆ ಅಲಂಕಾರ ಸೇವೆಗಳು ಮಾಡೋದ್ರಿಂದ ಕೂಡ ಅದು ಉತ್ತಮವಾದಂಥ ಫಲಗಳು ಸಿಗುತ್ತೆ. ಜೊತೆಯಲ್ಲಿ ವೀರಭದ್ರನು ಕೂಡ ಪ್ರಧಾನ ಪಾತ್ರವನ್ನು ವಹಿಸ್ತಾರೆ. ಅವ್ರನ್ನ ನಾವು ಈ ಕಂಬದಲ್ಲಿ ಕಾಣಬಹುದು. ವೀರಭದ್ರೇಶ್ವರ ಭಗವಂತನನ್ನ ನಾವೆಲ್ಲರೂ ಕೂಡ ಸ್ಮರಣೆ ಮಾಡ್ತೀವಿ. ದುಷ್ಟ ಸಂಹಾರಕ್ಕೆ ರೂಪುಗೊಂಡಂತ ಮಹಾನ್ ಶಕ್ತಿ ಶಿವಚೇತನ. ಆ ಚೇತನ ಅನಾದಿ ಕಾಲದಿಂದಲೂ ಕೂಡ ಇದೆ ಈ ಕ್ಷೇತ್ರದಲ್ಲಿ. ಅವ್ರಿಗೂ ಕೂಡ ಪೂಜೆ ನಡೀತಾ ಹೋಗುತ್ತೆ. ನಂತರ ನಾನು ನಿಮ್ಗಾಗಲೇ ಹೇಳಿದೆ, ಮಜ್ಜನ ಬಾವಿ, ಇದು ಭತ್ತದ ಜೀವಜಲ, ಯಾವಾಗಲೂ ಕೂಡ ನೀರಿದ್ದೇ ಇರುತ್ತೆ. ಇಷ್ಟೇ ನೀರು ಬಂದಂತ ಭಕ್ತಾದಿಗಳೆಲ್ಲರೂ ಕೂಡ ನೀರು ಹಾಕ್ಸ್ಕೊಂತಾರೆ. ಯಾವಾಗಲೂ ಕೂಡ ನೀರು ಇಲ್ಲಿ ಇದ್ದೇ ಇರುತ್ತೆ. ಇದುವರೆಗೂ ಇತಿಹಾಸವನ್ನು ತಗೊಂಡಾಗ ಅಂದಿನಿಂದ ಬಂದಂತ ನೀರು ಇವತ್ತು ಇದೇ ರೀತಿಯಾಗಿದೆ. ಇದು ಕ್ಷೇತ್ರದ ಸಂಕ್ಷಿಪ್ತವಾದಂಥ ಮಾಹಿತಿ. ಪ್ರತಿ ವರ್ಷ ಯುಗಾದಿ ಹಬ್ಬದಲ್ಲಿ ಭಗವಂತನ ಲಗ್ನ ನಿಶ್ಚಯ ಮತ್ತೆ ನಿಶ್ಚಿತಾರ್ಥ ಕಾರ್ಯಕ್ರಮ ನಡೆಯುತ್ತೆ. ಆದರೆ ಪ್ರಥಮ ದಿನವೇ ಆಗಿರೋದ್ರಿಂದ ಯುಗಾದಿ ಆದಂಥ ದಿನಗಳಲ್ಲಿ, ದಿನಮಾನಗಳಲ್ಲಿ ಮಖ ನಕ್ಷತ್ರ ಯಾವ ದಿನ ಬರುತ್ತೆ ಆ ದಿನ ಭಗವಂತನ ಗಿರಿಜಾ ಕಲ್ಯಾಣ ಅಂತಕ್ಕಂಥ ಸೇವೆ ನಡೆಯುತ್ತೆ. ಅದಕ್ಕೆ ಜಾತ್ರೆ, ರಥೋತ್ಸವಾದಿ ಕ್ರಿಯೆಗಳನ್ನು 7 ದಿನ ನಡೆಸ್ತೀವಿ. 7 ದಿನ, ಮೊದಲನೇ ದಿನ ಅಂಕುರಾರೋಪಣೆ ಮತ್ತು ಧ್ವಜಾರೋಹಣದಿಂದ ಪ್ರಾರಂಭವಾದಂಥ ಸೇವೆ ಧ್ವಜ ಅವರೋಹಣ ಮತ್ತು ಮೂಕ ಬಲಿ ಅಂತ ಹೇಳಿ ಮಾಡ್ತೀವಿ. ದೇವತೆಗಳಿಗೆ ಮತ್ತು ರಾಕ್ಷಸರಿಗೆ ಅದನ್ನ ಬಲಿಶಾಂತಿಯನ್ನು ಕೊಡ್ತಕ್ಕಂಥ ಒಂದು ವೈಶಿಷ್ಟ್ಯ ಇರುತ್ತೆ. ಅದನ್ನ 7 ದಿನ ಸಪ್ತಮಿ 7 ದಿನನೂ ಕೂಡ ನಡೆಸ್ತೀವಿ. ಅದಾದ ನಂತರ ಬಸವ ಜಯಂತಿ ದಿವಸ ಭಗವಂತನಿಗೆ ವಿಶೇಷವಾದಂಥ ಅಭಿಷೇಕವನ್ನು ಮಾಡಿ ಲೋಕ ಕಲ್ಯಾಣಾರ್ಥವಾಗಿ ಬಂದಂಥ ಬಸವೇಶ್ವರರಿಗೆ ಒಂದು ಸ್ವಾಗತವನ್ನು ಕೊಟ್ಟು ಆ ಪೂಜೆಯನ್ನು ನಡೆಸ್ತೀವಿ. ಅದಾದ ನಂತರ ಪ್ರತಿ ವರ್ಷ ನಮ್ಮ ಊರಿನ ಒಂದು ಪಾರಂಪರಿಕವಾಗಿ ಬಂದಿರತಕ್ಕಂಥ ಎಲ್ಲ ಹಬ್ಬಗಳಿಗೂ ಒಂದು ವೈಶಿಷ್ಟ್ಯವನ್ನು ಹೇಳ್ತಾ ಹೋಗುತ್ತೆ. ಎಲ್ಲ ಹಬ್ಬದಲ್ಲೂ ಕೂಡ ಭಗವಂತನ ಉತ್ಸವಾದಿ ಕ್ರಿಯೆಗಳು ನಡೆಯುತ್ತೆ. ಈ ಯುಗ ಬಸವ ಜಯಂತಿ ಆದ ನಂತರ ಬರ್ತಕ್ಕಂಥದ್ದು ಕಾರಬ್ಬ. ಕಾರಬ್ಬದಲ್ಲಿ ಕಾರು ಹುಣ್ಣಿಮೆ ದಿನ ಆ ಭಗವಂತನಿಗೆ ಬ್ರಹ್ಮಲಿಂಗೇಶ್ವರನಿಗೆ ಅಭಿಷೇಕವನ್ನು ಮಾಡಿ ಮಹಾನ್ಯಾಸಪೂರ್ವಕವಾದಂಥ ಅಭಿಷೇಕವನ್ನು ಮಾಡಿ ನಂತರ ಅಲ್ಲಿ ಕರುಗಲ್ಲು ಪೂಜೆಯನ್ನು ನಡೀತಾ ಹೋಗುತ್ತೆ. ಇದು ವೈಶಿಷ್ಟ್ಯಪೂರ್ಣವಾಗಿ. ಅದಾದ ಮೇಲೆ ಶ್ರಾವಣ ಮಾಸದಲ್ಲಿ ಒಂದು 12 ದಿನ ನಂದಾದೀಪವನ್ನು ಹಚ್ಚತಕ್ಕಂಥ ಒಂದು ಪ್ರತೀತಿ ನಮ್ಮಲ್ಲಿದೆ. ನಂದಾದೀಪ 12 ದಿನ ಆರ್ದಾಲೆ ಇಡೀ ಗ್ರಾಮ ಅಲ್ಲಿ ಸನ್ನದ್ಧವಾಗಿ ಕಾಯ್ತಾ ಕೂತ್ಕೊಂಡಂತೆ ಆ ದೀಪಾರಾಧನೆಯನ್ನು ಮಾಡುತ್ತೆ. ದಿನದ 24 ಗಂಟೆಯಂತೆ 12 ದಿನವೂ ಕೂಡ ಜನಗಳು ಇಲ್ಲಿ ಇದ್ದೇ ಇರ್ತಾರೆ. ಈ ಶ್ರಾವಣ ಮಾಸ 12ನೇ ದಿನ ಕೊನೆಯ ದಿನ ಭಗವಂತನಿಗೆ ಅಭಿಷೇಕವನ್ನು ಇದು ಯಾತಕ್ಕೋಸ್ಕರ ಇಟ್ಟಿದ್ದಾರೆ ಅಂದರೆ ಜಲಕ್ಷಾಮ ಬರದಲೇ ಇರಲಿ, ಲೋಕ ಅಭಿವೃದ್ಧಿಯಾಗಲಿ, ಲೋಕಗಳಿಗೆಲ್ಲ ಜಲ ಸಮೃದ್ಧಿ, ಧಾನ್ಯ ಸಮೃದ್ಧಿ, ವೃಕ್ಷ ಸಮೃದ್ಧಿ, ಫಲ ಸಮೃದ್ಧಿಗಳು ಸಮೃದ್ಧಿಯಾಗಿ ಸಿಗಲಿ, ಎಲ್ಲರಿಗೂ ಕೂಡ ಉತ್ತಮವಾದಂಥ ಫಲಗಳು ಸಿಗಲಿ ಅನ್ನೋ ಒಂದು ಪ್ರತೀತಿಯನ್ನು ನಾವು ಆ ಅಂದಿನ ಪೂರ್ವಜರು ನಡೆಸ್ಕೊಂಡ್ ಬಂದಿದ್ದಾರೆ. ಅದು ನಾವು ಕೂಡ ಮುಂದುವರಿಸ್ತಾ ಇದ್ದೀವಿ. ಈ 12ನೇ ದಿನಕ್ಕೆ ಭಗವಂತನಿಗೆ ಹೊಸ ಬಾವಿಯನ್ನು ತೆಗೆದು ಹೊಸ ಜಲವನ್ನು ತಗೊಂಡು ಆ ಗಂಗಾ ಪೂಜೆಯನ್ನು ಮಾಡ್ಕೊಂಡು ಅಗ್ರೋಧಪೂರ್ವಕವಾಗಿ ಗ್ರಾಮ ಪ್ರವೇಶ ಮಾಡಿದಾಗ ಮಳೆ ಬರ್ತಕ್ಕಂಥ ಒಂದು ವಾತಾವರಣವನ್ನು ಭಗವಂತ ನಾವು ಅಂದಿನಿಂದಲೂ ಕೂಡ ನಮಗೆ ಅಭಯ ಹಸ್ತವಾಗಿ ನೀಡ್ತಾ ಬಂದಿದ್ದಾರೆ. ಅದು ಇವತ್ತು ಕೂಡ ನಡೀತಾ ಇದೆ. ಪ್ರತಿ ವರ್ಷದಲ್ಲೂ ಕೂಡ ಈ ಸೇವೆ ಇದ್ದೇ ಇರುತ್ತೆ. ಇದು 12 ದಿನ ಶ್ರಾವಣ ಮಾಸದಲ್ಲಾದರೆ ಇನ್ನು ವಿಜಯದಶಮಿ ಆ ದಿನ ನವರಾತ್ರಿ ಪ್ರಯುಕ್ತ ದೇವಿಗೆ ಒಂದೊಂದು ದಿನ ಒಂದೊಂದು ಕಥೆಯನ್ನ ಕುಷ್ಮಾಂಡಿನಿ ದೇವಿ ಇವರೆಲ್ಲರ ಒಂದು ಬ್ರಹ್ಮಿಣಿ, ಬ್ರಹ್ಮಚಾರಿಣಿ, ವೈಷ್ಣವಿ ಇವರೆಲ್ಲರನ್ನು ಕೂಡ ನೆನೆಸಿ ಅಲ್ಲಿ ಪೂಜೆ ಮಾಡ್ತಕ್ಕಂಥದ್ದು ವೈಶಿಷ್ಟ್ಯಪೂರ್ಣವಾಗಿ ಆಕೆಗೆ ಆ ಪಂಚಾಂಗ ಶ್ರವಣವನ್ನ ಜೊತೆಯಲ್ಲಿ ಆ ದುರ್ಗೆಯ ಅವತಾರದ ಸ್ವರೂಪವಾದಂಥ ಕಥಾಶ್ರವಣವನ್ನ ಇಲ್ಲಿ ಹೇಳ್ತಾ ಹೋಗ್ತೀವಿ. ತದನಂತರ 12 ಅದು 9-10 ದಿನ ಕಳೆದ ಮೇಲೆ ವಿಜಯದಶಮಿ ದಿನದಿಂದ ಆಯುಧ ಪೂಜೆ ಮತ್ತೆ ವಿಜಯದಶಮಿಯ ಹಬ್ಬವನ್ನು ಅಂಬನ ಆಯ್ತಕ್ಕಂಥ ಒಂದು ವೈಶಿಷ್ಟ್ಯವನ್ನು ಪೂಜೆ ಪೂರ್ಣಗೊಳಿಸ್ತೀವಿ. ನಂತರ ಅದಾದ್ಮೇಲೆ ಕಡೆ ಕಾರ್ತೀಕ ಅಂದ್ರೆ ಕಾರ್ತೀಕ ಮಾಸದಲ್ಲಿ ದೀಪೋತ್ಸವನ್ನ ಮಾಡ್ತಾ ಹೋಗ್ತೀವಿ. ನಂತರ ಅದಾದ್ಮೇಲೆ ರಾಕ್ಷಸ ಸಂಹಾರ ಮಾಡ್ತಕ್ಕಂಥ ಅಂಧಕಾಸುರವರ ವಧೆ, ಅಂದ್ರೆ ಇಲ್ಲಿ ರಾಕ್ಷಸರಲ್ಲಿ ಪ್ರಧಾನ ಪಾತ್ರವನ್ನು ವಹಿಸ್ತಕ್ಕಂಥವ್ನು. ಅವನು ಯಾರಿಂದಲೂ ಕೂಡ ಸಾವು ಬರಬಾರ್ದು, ಅದು ಶಿವನಿಂದಲೇ ಆಗಿರಬೇಕು ಅಂತ ಹೇಳಿ ಶಿವನ ಭಕ್ತನಾಗಿ ಕೇಳ್ಕೊಂಡಿರ್ತಾನಂತೆ. ಅದರಿಂದ ಆ ಶಿವನಿಂದಲೇ ಅವನು ಆತವನ್ನ ಆಗ್ತಾನೆ. ಅದು ಪುಷ್ಯಮಾಸದ ಪೌರ್ಣಮಿ ಮೂಲ ನಕ್ಷತ್ರ ಬಂದಿದ್ದ ದಿನ ಅದನ್ನು ಆರಿದ್ರ ನಕ್ಷತ್ರ ಬಂದಿದ್ದ ದಿನ ಅದನ್ನು ಆಚರಣೆಯನ್ನು ಮಾಡ್ತೀವಿ. ನಂತರ ಅದಾದ ಮೇಲೆ ರಥಸಪ್ತಮಿಯ ಪೂಜೆಯನ್ನು, ನಂತರ ಮಹಾಶಿವರಾತ್ರಿಯನ್ನು ಪ್ರತಿ ವರ್ಷದ ಪ್ರತ್ಯೇಕವಾಗಿ ನಾವು ನಡೆಸ್ತಾ ಹೋಗ್ತೀವಿ. ಇದು ವೈಶಿಷ್ಟ್ಯಪೂರ್ಣವಾಗಿ ಇಲ್ಲಿ ಕ್ಷೇತ್ರದ ಒಂದು ಅಭಿವೃದ್ಧಿ ಪ್ರಗತಿಯನ್ನು ನಾವು ಕಾಣ್ಬೋದು. ಅಂದರೆ ಈಗ ನಿತ್ಯ ದಾಸೋಹ ನಡೆಯುತ್ತೆ, ಅದು ಭಕ್ತರಿಂದಲೂ ಭಕ್ತರಿಗಾಗಿ ನಡೀತಾ ಇರ್ತಕ್ಕಂಥದ್ದು. ಭಕ್ತರುಗಳು ಮನಸ್ಸು ಮಾಡಿದ್ರೆ ಏನು ಬೇಕಾದ್ರೂ ಕೂಡ ಸಾಧನೆಯನ್ನು ಮಾಡ್ಬೋದು. ಧರ್ಮಕ್ಷೇತ್ರವಾಗಿ ಬೆಳೀತಕ್ಕಂಥ ಒಂದು ಔದಾರ್ಯವನ್ನು ನಾವು ಭಕ್ತರಿಂದ ನಾವು ಕಾಣ್ಬೋದು. ಈಗ ಮದುವೆಗೆಗೋಸ್ಕರ ಬಂದಿರ್ತಾರೆ, ಆ ದಂಪತಿಗಳು ತೂಕದ ಅಕ್ಕಿಯನ್ನ ಅನ್ನದಾಸೋಹಕ್ಕೆ ಕೊಡ್ತಾರೆ. ಅಲ್ಲಿ ಅನ್ನದಾನವನ್ನ ಅವ್ರ ಹೆಸರಿನಲ್ಲಿ ಪೂಜೆ ನಡೀತಾ ಹೋಗುತ್ತೆ. ಕೆಲವರು ಸಂತಾನ ಫಲಕ್ಕೋಸ್ಕರ ಬಂದಿರ್ತಾರೆ, ಆ ಮಗುವಿನ ಪ್ರಯುಕ್ತವಾಗಿ ಭಗವಂತನಿಗೆ ಅಭಿಷೇಕ ಮಾಡಿಸಿ ನಂತರ ಅನ್ನದಾನವನ್ನ ಇದೇ ರೀತಿಯಾಗಿ ಪ್ರತಿನಿತ್ಯ ಆ ಒಂದು ಅನ್ನದಾನ ನಡೆಯುತ್ತೆ. ಜೊತೆಯಲ್ಲಿ ಇನ್ನೂ ಕೂಡ ಕ್ಷೇತ್ರ ಪ್ರಗತಿಗೋಸ್ಕರ ಕಾರ್ಯಗಳು ನಡೀತಾ ಇದೆ. ಇನ್ನೂ ಕೂಡ ಉತ್ತಮವಾದಂಥ ಸೇವೆಗಳು ಮತ್ತೆ ಕಲ್ಯಾಣಿಯನ್ನ ನೋಡಿ, ಆಗ್ಲೇ ಹೇಳಿದ್ದು ಈಶಾನ್ಯ ಭಾಗದಲ್ಲಿರ್ತಕ್ಕಂಥ ಬಾವಿ ಬಗ್ಗೆ ಹೇಳಿದೆ. ಇದು ಪುಷ್ಕರಣಿ, ಉತ್ತರ ಭಾಗದಲ್ಲಿ ಪುಷ್ಕರಣಿಯನ್ನು ಕಾಣಬಹುದು. ಜಲ ಸಮೃದ್ಧಿ ಅಲ್ಲಿ ಎಷ್ಟು ಸಮೃದ್ಧಿಯಾಗಿರುತ್ತೋ ಊರು ಮತ್ತೆ ದೇಶನೂ ಕೂಡ ಸುಭಿಕ್ಷವಾಗಿರುತ್ತೆ ಅನ್ನೋ ಒಂದು ಕೈಂಕರ್ಯವನ್ನು ನಾವು ಕಾಣ್ತೀವಿ. ಅದ್ರ ಜೊತೆಯಲ್ಲಿ ಇಲ್ಲಿ ಸೋಮೇಶ್ವರನನ್ನ ಕಾಣ್ಬೋದು. ನಂತರ ಹಿಂಭಾಗದಲ್ಲಿ ಬ್ರಹ್ಮಲಿಂಗೇಶ್ವರ, ಕೆರೆಯ ಮಧ್ಯಭಾಗದಲ್ಲಿ ಸಿದ್ದೇಶ್ವರ, ನಂತರ ಕೆರೆಯ ಮುಂದೆ ಆ ಭಾಗದಲ್ಲಿ ಮಲ್ಲೇಶ್ವರ, ಹೀಗೆ ಪಂಚಲಿಂಗಗಳ ದರ್ಶನವನ್ನು ನಾವು ಕಾಣ್ಬೋದಾಗಿದೆ. ಇನ್ನು ಗ್ರಾಮ ದೇವತೆ ಕೆಂಪಮ್ಮ ದೇವಿಯು ಕೂಡ ಇದಕ್ಕೆ ಅಭಯಸ್ಥವಾಗಿ ಇರ್ತಕ್ಕಂಥದ್ದು. ಈ ದ್ವಾದಶ ದಿವಸ ಅಖಂಡ ದೀಪವನ್ನು ಹಚ್ಚತಕ್ಕಂಥ ಒಂದು ವಿಶೇಷ ಹೇಳಿದ್ವಿ. ಅದ್ರ ಜೊತೆಯಲ್ಲಿ ಗ್ರಾಮ ದೇವತೆಯೂ ಕೂಡ ಆ ಒಂದು ಸೇವೆಯಲ್ಲಿ ಆಸೀನರಾಗ್ತಾರೆ. ಅವ್ರ ಜೊತೆಯಲ್ಲೂ ಕೂಡ ಪೂಜೆಗಳು ಕೈಂಕರ್ಯಗಳು ನಡೀತಾ ಹೋಗುತ್ತೆ. ಇದು ವೈಶಿಷ್ಟ್ಯಪೂರ್ಣವಾಗಿರುತ್ತೆ. ಜೊತೆಯಲ್ಲಿ ಈಗ ನಾವು ಕಾಣ್ಬೋದು ನೀರು ಹಾಕ್ಸ್ತಕ್ಕಂಥ ಭಕ್ತಾದಿಗಳು ಸರ್ವ ಕಷ್ಟಗಳಿದ್ರು ಕೂಡ ಅದನ್ನ ನೀರು ಹಾಕ್ಸ್ತಾರೆ, ಅದು ಪೂರ್ಣವಾಗಿ ಫಲವನ್ನ ತಗೊಂತಾರೆ. ಉತ್ತಮವಾದಂಥ ನಾವು ಈ ಒಂದು ನೀರನ್ನ ಸ್ನಾನ ಮಾಡಿದ್ರೆ ಎಷ್ಟು ಒಂದು ಶುಚಿರ್ಭೂತವಾಗ್ತೀವಿ ಅಂದ್ರೆ ಅದು ಹೇಳೋದಕ್ಕೆ ಅಸಾಧ್ಯವಾಗಿರುತ್ತೆ. ಈಗ ಪವಿತ್ರ ಸ್ನಾನ ಮಾಡ್ಕೊಂಡವ್ರು ಪೂಜೆ ಮುಗಿಸಿದ ಮೇಲೆ ಅವರಿಂದ ನೀವು ಕೇಳಿ ಎಷ್ಟು ಆ ಒಂದು ಉಲ್ಲಾಸದಾಯಕವಾದಂಥ ಒಂದು ವೈಶಿಷ್ಟ್ಯ ಇರುತ್ತೆ ಅಂದ್ರೆ ಆ ನೀರನ್ನ ಹಾಕೊಂಡ ಮೇಲೆ ಅದರ ಅನುಭವಕ್ಕೆ ಬಂದ ಮೇಲೆ ಗೊತ್ತಾಗುತ್ತೆ. ಇದು ಕ್ಷೇತ್ರದ ಸೇವೆಯ ವಿಚಾರಗಳಾಗಿದೆ. ಕ್ಷೇತ್ರದಲ್ಲಿ ಉತ್ತಮವಾದಂಥ ಒಂದು ಸೇವೆ ನಡೀತಾ ಇದೆ. ಅದು ಯಾವುದು ಅಂದ್ರೆ ದೇವಸ್ಥಾನ ಶಿವನ ದೇವಾಲಯದಲ್ಲಿ ಕೈಲಾಸವನ್ನು ನಾವು ಕಾಣ್ಬೋದು. ಆ ಕೈಲಾಸರೂಢನಾಗಿರ್ತಕ್ಕಂಥ ಪರಮೇಶ್ವರ ಬರ್ತಾ ಇದ್ರೆ ಕಣ್ಣು ಮನಗಳು ಎರಡೂ ಸಾಲಲ್ಲ. ಅಂತ ವೈಶಿಷ್ಟ್ಯಪೂರ್ಣವಾದಂಥ ಒಂದು ಕಾರ್ಯವನ್ನ ಈ ದಿನ ಈ ದೇವಸ್ಥಾನದ ವತಿಯಿಂದ ನಡೀತಾ ಇದೆ. ಅದು ನೂತನ ರಥ ನಿರ್ಮಾಣ ಕಾರ್ಯ. ನಾವು ಬೆಟ್ಟಕ್ಕೆ ಕಲ್ಲಾಗು, ಮನೆಗೆ ಹುಲ್ಲಾಗು, ಮನೆಯ ಮಗನಾಗಿ ಆ ಮನೆಯನ್ನು ಸಾಧನೆ ಮಾಡುವುದು ದೇವರು. ಇದನ್ನ ನಾವು ವೈಯಕ್ತಿಕವಾಗಿ ತಗೊಳ್ತೀವಿ.
ಧರ್ಮೋ ರಕ್ಷಿತಿ ರಕ್ಷಿತಃ ಅನ್ನೋ ರೀತಿಯಾಗಿರ್ತಕ್ಕಂಥ ಧರ್ಮಪಾಲನೆ ಮಾಡ್ತಕ್ಕಂಥ ದೇವಸ್ಥಾನಗಳಿಗೆ ಒಂದು ಸೇವೆ ನಡೀತಾ ಇದೆ ಅಂದ್ರೆ ಭಕ್ತಾದಿಗಳು ತಮ್ಮಲ್ಲಿ ಆದಂಥ ಅವಶ್ಯಕತೆ ಸೇವೆಗಳನ್ನು ಪಡೆದು ನಂತರ ಭಗವಂತನಿಗೆ ಒಂದು ಕೈಂಕರ್ಯ ಸೇವೆಯನ್ನು ಮಾಡೋದಕ್ಕೆ ಒಂದು ಅತ್ಯುತ್ತಮವಾದಂಥ ಒಂದು ಕೈಂಕರ್ಯ ನಡೀತಾ ಇದೆ. ತೇರಿನ ಕಾರ್ಯದಲ್ಲಿ ಒಬ್ಬೊಬ್ಬ ಒಂದೊಂದು ಸಹಾಯವನ್ನು ಮಾಡೋದು ಕೂಡ ಆ ತೇರು ತುಂಬಾ ಸುಂದರವಾಗಿ ಬರುತ್ತೆ. ನಾವು ಆ ತೇರು ಇರೋವರೆಗೂ ಕೂಡ ಆ ಭಗವಂತ ಅದ್ರ ಮೇಲೆ ಆಸೀನರಾದ ತಕ್ಷಣದಲ್ಲಿ ನಮ್ಮ ವಂಶಕ್ಕೆಲ್ಲ ಕೂಡ ಅವರ ಆಶೀರ್ವಾದ ಸಿಗುತ್ತೆ. ಹಾಗಾಗಿ ಈ ತೇರಿನ ನಿರ್ಮಾಣ ಕಾರ್ಯ ಇರ್ಬೋದು, ಇನ್ನು ಪ್ರಗತಿಪರವಾಗಿರ್ತಕ್ಕಂಥ ಕಾರ್ಯಗಳು ತುಂಬಾ ನಡೀತಾ ಇದೆ. ಊರೊಳಗಡೆ ದೇವಸ್ಥಾನದ ಒಂದು ದೇವಸ್ಥಾನದ ಜೀರ್ಣೋದ್ಧಾರ ಇದೆ, ನಂತರ ಅಲ್ಲೇ ಪಕ್ಕದಲ್ಲಿರ್ತಕ್ಕಂಥ ಲಕ್ಷ್ಮೀಕಾಂತ ದೇವಸ್ಥಾನದ ಜೀರ್ಣೋದ್ಧಾರವಿದೆ. ಇವೆಲ್ಲ ಕೂಡ ದೇವಸ್ಥಾನದ ವತಿಯಿಂದಲೇ ಮಾಡಬೇಕಾಗಿರೋದ್ರಿಂದ ಭಕ್ತಾದಿಗಳು ಹೆಚ್ಚಿನ ರೀತಿಯಾಗಿ ಸಹಕರಿಸಿ ಭಗವಂತನ ಕೃಪೆಗೆ ಪಾತ್ರರಾಗಿ ಜೊತೆಯಲ್ಲಿ ಈ ಎಲ್ಲಾ ಸೇವೆಯಲ್ಲೂ ಕೂಡ ತಮ್ಮ ತನು ಮನ ಧನ ಮತ್ತೆ ತಮ್ಮಲ್ಲಿ ಆದಂಥ ಎಲ್ಲಾ ಸೇವೆಯನ್ನು ಅರ್ಪಣೆ ಮಾಡಿ ಭಗವಂತನ ಕೃಪೆಗೆ ಪಾತ್ರರಾಗಬೇಕಾಗಿ ನಾನು ಅವ್ರ ಹತ್ರ ಕೇಳ್ತೀನಿ.